ಸಮಸ್ತ ನಾಡಿನ ಕನ್ನಡದ ಸ್ವಾಭಿಮಾನಿ ಬಂಧುಗಳೇ ಹಾಗೂ ಕನ್ನಡ ಪರ ಹೋರಾಟಗಾರರೇ, ಇತ್ತೀಚೆಗೆ ನಡೆದಂಥ ಎಲ್ಲ ವಿದ್ಯಮಾನಗಳು ಈಗಾಗಲೇ ಎಲ್ರಿಗೂ ತಿಳಿದಿದೆ. ಶ್ರೇಷ್ಠ ನಟ ಅನ್ನಿಸ್ಕೊಂಡಂಥ ಅವಿವೇಕಿ ಕಮಲಹಾಸನ್ ನುಡಿದಿರ್ತಕ್ಕಂಥ ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅಂತಕ್ಕಂಥ ದುರಂಕಾರದ ನುಡಿಯನ್ನು ಖಂಡಿಸಿ ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ. ಹಾಗೆ ನಾಡಿನ ಹಿತಚಿಂತಕರು, ಸಾಹಿತಿಗಳು, ಗಣ್ಯರು, ವಿದ್ವಾಂಸರು, ಪ್ರಗತಿಪರರು, ಕನ್ನಡ ಪರ ಹೋರಾಟಗಾರರು ಇದನ್ನು ಖಂಡಿಸಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಇವೆಲ್ಲದಕ್ಕೂ ಕೌಡೆ ಕಾಸಿನ ಬೆಲೆಯನ್ನು ಕೊಡದಲೇ ಆ ನಟ ಎರಡು ಬಾರಿ ಪತ್ರಿಕಾಗೋಷ್ಠಿಯ ಮುಂದೆ ಕ್ಷಮೆ ಕೇಳೋದು ನನ್ನ ಡಿಕ್ಷನರಿಲೇ ಇಲ್ಲ, ನಾನು ಹೇಳಿದ್ದೇ ಸರಿ, ಒಂಥರ ಭಾಷಾ ತಜ್ಞನ ರೀತಿ ನಾನೆಲ್ಲ ತಿಳಿದೇ ಮಾತಾಡಿರೋದು ಅಂತಕ್ಕಂಥ ದುರಂಕಾರದ ಮಾತುಗಳನ್ನ ಆಡಿದ್ದಾನೆ. ಇದನ್ನು ಸಮಸ್ತ ಕನ್ನಡಿಗರು ಅರ್ಥಕೋಬೇಕು. ವಿದ್ವಾಂಸರು, ಪ್ರಗತಿಪರರು, ಸಾಹಿತಿಗಳು, ಕನ್ನಡ ಪರ ಚಿಂತಕರು, ಈ ನಾಡಿನ ಈ ಮಣ್ಣಲ್ಲಿ ಕನ್ನಡದ ಅನ್ನ ತಿಂದು ಬದುಕ್ತಿರ್ತಕ್ಕಂಥ ಮಕ್ಕಳು ಪ್ರತಿಯೊಬ್ಬರೂ ಈ ಕಮಲಹಾಸನ್ನ ದುರ್ನಡತೆಯನ್ನು ಖಂಡಿಸಿ ಬೀದಿಗಿಳಿದು ಹೋರಾಟ ಮಾಡಲೇಬೇಕು. ಎಲ್ಲೋ ನೈತಿಕ ಬೆಂಬಲ ಅಂತ ಇಲ್ಲಿ ಯಾವುದೋ ಸಾಮಾಜಿಕ ಜಾಲತಾಣದಲ್ಲಿ ಒಂದೆರಡು ಮಾತುಗಳು ಆಡಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ರೆ ಸಾಲದು. ಯಾಕಂದರೆ ಈ ದುರಂಕಾರಿಗೆ ತಮಿಳುನಾಡಲ್ಲಿ ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ತಮಿಳ್ ಚಿತ್ರರಂಗದವರು ಎಲ್ಲರೂ ಬೆಂಬಲವನ್ನು ಕೊಟ್ಟು ಅವನಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದೆ. ಆದರೆ ನಾವು ಕನ್ನಡಕ್ಕೆ, ನಾವು ಯಾರಿಗೂ ಶಕ್ತಿ ತುಂಬೋದು ಬೇಡ, ಕನ್ನಡಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾಡಿನಲ್ಲಿ ನಾವು ಈಗ ನಮ್ಮ ಅಸ್ಮಿತೆಯನ್ನು ತೋರಿಸ್ಬೇಕಾಗಿದೆ. ಎಲ್ಲ ಹೋರಾಟಗಾರರು ತಮ್ಮ ತಮ್ಮ ಇಚ್ಛಾನುಸಾರ ನಮ್ಮ ಭಾಷೆಯ ಸ್ವಾಭಿಮಾನಕ್ಕೆ ಧಕ್ಕೆ ತಂದವನ ವಿರುದ್ಧ ತೀವ್ರತರವಾದ ಹೋರಾಟವನ್ನು ಮಾಡಿಯೇ ತೀರಬೇಕು. ಕನ್ನಡದ ಶಕ್ತಿ ಮುಂದೆ ಯಾರೂ ಇಲ್ಲ ಅಂತಕ್ಕಂಥದ್ದು ಈ ನಾಡಿನಲ್ಲಿ ಮತ್ತೊಮ್ಮೆ ಸಾಬೀತು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕನ್ನಡದಿಂದ ಬೆಳೆದಂಥ ನಟರು ಇವತ್ತು ಯಾವುದಾವುದೋ ಭಾಷೆಗೆ ಹೋಗಿ ಹೆಸರು ಮಾಡಿರ್ಬೋದು ಕೆಲವರು, ಆದರೂ ಅವರ ಮೂಲ ಕನ್ನಡ ಅಂತ ಅರಿತು ಈ ವಿಷಯದಲ್ಲಿ ಬಹಿರಂಗವಾಗಿ ನಿಮ್ಮ ತಾಯಿಗೆ, ಕನ್ನಡ ತಾಯಿಗೆ ಗೌರವ ಕೊಡುವಂಥ ಕೆಲಸವನ್ನು ಗಟ್ಟಿ ಧ್ವನಿಯಲ್ಲಿ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ಎಲ್ಲೋ ಒಂದು ಕಡೆ ನಾವೇ ಈ ನಾಡಿಗೆ ಬೆನ್ನಿಗೆ ಚೂರಿ ಹಾಕೋ ಮಕ್ಕಳಾಗ್ತೀವಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಆದ್ದರಿಂದ ಯಾರ್ಯಾರಿದ್ದಾರೆ ಪ್ಯಾನ್ ಇಂಡಿಯಾ ನಟರು, ಇನ್ನೂ ಒಂದಷ್ಟು ಜನ ಕಲಾವಿದರುಗಳು, ಅಳುಕಿಲ್ದಲೆ ಭಾಷೆಯ ಮುಂದೆ ನಾವು ಯಾರೂ ದೊಡ್ಡವರಲ್ಲ ಅನ್ನೋದನ್ನ ಅರಿತು ಡಾಕ್ಟರ್ ರಾಜ್ಕುಮಾರ್ ಅವರ ಆದರ್ಶವನ್ನು ತಮಿಳ್ನಾಡಲ್ಲಿದ್ದು ಕನ್ನಡದ ಅಸ್ಮಿತೆಯನ್ನು ಹೇಗೆ ಅವ್ರು ಕಾಪಾಡ್ಕೊಂಬಂದರು ಅನ್ನೋದನ್ನ ಅರಿತು ಇಲ್ಲಿ ನೀವು ಇವತ್ತಾಗಿರೋ ಅನ್ಯಾಯಕ್ಕೆ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ. ಕಲಾವಿದರು ಬೀದಿಗಿಳಿಬೇಕು ಈ ವಿಷಯವಾಗಿ, ಸಾಹಿತಿಗಳು ಬೀದಿಗಿಳಿಬೇಕು, ಹಿತಚಿಂತಕರು ಬೀದಿಗಿಳಿಬೇಕು. ಸಾಹಿತ್ಯ ಪರಿಷತ್ತು ಕೋಣೆಯಲ್ಲಿ ಕೂತ್ಕೊಂಡು ಹೇಳಿಕೆ ಕೊಡೋದಲ್ಲ, ನಾನು ಬೀದಿಗಿಳಿತೀನಿ ಅನ್ನೋ ಸಂದೇಶವನ್ನು ಕೊಡಬೇಕು. ಅಭಿವೃದ್ಧಿ ಪ್ರಾಧಿಕಾರದವರು ಸರ್ಕಾರದ ಕನ್ನಡದ ವಿಷಯದಲ್ಲಿ ನಾವು ಸರ್ಕಾರದ ಗುಲಾಮರಲ್ಲ ಅಂತದನ್ನ ಸಾಬೀತು ಮಾಡಬೇಕು. ಇವೆಲ್ಲವನ್ನು ಈ ಒಂದು ದೈತ್ಯ ಶಕ್ತಿಯನ್ನು ತೋರಿಸೋದ್ರ ಮುಖಾಂತರ, ಈ ದುರಂಕಾರಿ ಕಮಲಹಾಸನ್ನ ನಡೆಯನ್ನು ಹತ್ತಿಕ್ಕೋದ್ರ ಮುಖಾಂತರ ನಾವೆಲ್ಲರೂ ಮೊದಲು ಸಾಂಘಿಕವಾಗಿ ಹೋರಾಟವನ್ನು ಮಾಡಿ ತೋರಿಸ್ಬೇಕಾಗಿದೆ, ಮಾಡಲೇಬೇಕಾದಂಥ ಅನಿವಾರ್ಯ ಬಂದಿದೆ. ನಾವು ಭಿಕ್ಷೆ ಬೇಡೋದು ಬೇಡ, ಕ್ಷಮಾಪಣೆ ಕೇಳಿ, ಕ್ಷಮಾಪಣೆ ಕೇಳಿ, ಅವನ್ನ ಯಾಕೆ ಭಿಕ್ಷೆ ಬಿಡಬೇಕು? ನಾವು ಸಾಕು ಹೇಳಿದ್ವಿ, ಏನೋ ಸಾಂದರ್ಭಿಕವಾಗಿ ವಿಶ್ವಾಸಕ್ಕೆ ಕ್ಷಮಾಪಣೆ ಕೇಳಿ ಅಂತ. ಅವನು ಅದನ್ನು ಪ್ರತಿಷ್ಠೆ ಆಗಿ ತೊಗೊತಾ ಇದ್ದಾನೆ. ಆದ್ದರಿಂದ ನಮ್ಗೆ ಅವನ ಭಿಕ್ಷೆನೂ ಬೇಡ, ನಾವು ಭಿಕ್ಷೆ ಬೇಡೋದು ಬೇಡ, ಅವನ ಕ್ಷಮಾಪಣೆಯೂ ಬೇಡ. ಅವನು ಹೆಂಗೆ ದಿಟ್ಟತನದಲ್ಲಿ ಕೇಳೋದಿಲ್ಲ ಅಂತ ಹೇಳ್ತಾನೆ, ಹಾಗೆ ನಾವು ಅವನು ಯಾವ ಸಿನಿಮಾನೂ ಈ ರಾಜ್ಯದಲ್ಲಿ ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ ಅಂತಕ್ಕಂಥ ಒಂದು ದೃಢವಾದ ಬದ್ಧತೆಯನ್ನು ಇಡೀ ಸಮಸ್ತ ಕನ್ನಡಿಗರು ತೋರಿಸ್ಬೇಕಾಗತ್ತೆ. ರಾಜ್ಯದಲ್ಲಿ ಕನ್ನಡದ ನೆಲದಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ಇದ್ರ ಬಗ್ಗೆ ಧ್ವನಿ ಎತ್ತಿ, ಯಾಕಂದರೆ ಸಂಘಟನೆಗಳಂತ ಇಟ್ಕೊಂಡು ನಾವು ನಾಡಿಗೆ ಅನ್ಯಾಯ ಆದಾಗ ನಾವು ಸುಮ್ಮನೆ ಇದ್ದರೆ ನಾವು ಎಲ್ಲ ಒಂದು ಕಡೆ ನಾಡದ್ರೋಹಿಗಳಾಗ್ತೀವಿ. ಆದ್ದರಿಂದ ಎಲ್ಲ ಕನ್ನಡ ಪರ ಸಂಘಟನೆಗಳು ನಿಮ್ಮದೇ ಆದ ದಾಟಿಯಲ್ಲಿ ಯಾವುದೇ ಥರ ಏನು ಪೊಲೀಸರು ಪ್ರಕರಣಗಳು ದಾಖಲೆ ಮಾಡ್ತಾರಾ, ಜೈಲಿಗೆ ಕಳಿಸ್ತಾರ, ಕನ್ನಡಕ್ಕೋಸ್ಕರ ಅವೆಲ್ಲವ ತ್ಯಾಗಕ್ಕೂ ಸಿದ್ಧ ಅಂತಕ್ಕಂಥದ್ದನ್ನ ಸಂದೇಶವನ್ನು ನಾವೆಲ್ಲರೂ ಕೊಡೋಣ ಅಂತ ಹೇಳ್ತಾ, ಕಮಲಹಾಸನ್ಗೆ ಕ್ಷಮಾಪಣೆ ಕೇಳುವ ಅನ್ನೋ ಭಿಕ್ಷೆಯನ್ನು ನಾವು ಕೇಳೋದು ಬೇಡ. ಚಲನಚಿತ್ರ ವಾಣಿಜ್ಯ ಮಂಡಳಿ ಈಗಾಗಲೇ ದೃಢ ನಿಲುವು ತೊಗೊಂಡು ಹೇಳಿದೆ, ಅವ್ನು ಕೇಳಲಿಲ್ಲ ಅಂದರೆ ಅವ್ನು ಸಿನಿಮಾ ಬಿಡಲ್ಲ ಅಂತ ಆ ಮಾತಿಗೆ ಬದ್ಧತೆಯಿಂದ ಇರಲಿ ವಾಣಿಜ್ಯ ಮಂಡಳಿ. ಯಾರ ತೀಟೆಗೆ ಕ್ಷಮಾಪಣೆ ಕೇಳ್ತಾನೆ, ಯಾವ ಆಧಾರದ ಮೇಲೆ ಅವನು ಕನ್ನಡವನ್ನು ತಮಿಳ್ ಭಾಷೆಯಲ್ಲಿ ಹುಟ್ಟಿರೋದು ಅಂತ ಹೇಳ್ತಾನೆ, ಆ ಅರಿವನ್ನು ಇಟ್ಕೊಂಡು ವಾಣಿಜ್ಯ ಮಂಡಳಿಯನ್ನು ದೃಢವಾಗಿ ಕೆಲಸ ಮಾಡಬೇಕು. ತೇಪೆ ಹಚ್ಚ ಕೆಲಸ ಮಾಡೋಕ್ಕೆ ಕೆಲವರು ಬಂದಿದ್ದಾರೆ. ನಾವೇನು ಶಿವರಾಜ್ ಕುಮಾರ್ ವಿರುದ್ಧ ಯಾರೂ ಮಾತಾಡಿಲ್ಲ. ಶಿವರಾಜ್ ಕುಮಾರ್ ಅಲ್ಲಿದ್ದಾಗ ಖಂಡಿಸ್ಬೋದಾಗಿತ್ತು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದೀವಿ, ಅದು ಹೇಳೋ ಹಕ್ಕಿಲ್ವಾ? ಅದು ಶಿವರಾಜ್ ಕುಮಾರ್ ವಿರೋಧಿ ಅಂತಕ್ಕಂಥ ಭಾವಿಸಿ ಶಿವರಾಜ್ ಕುಮಾರ್ ಆಮೇಲೆ ಬರಲಿ, ಮೊದಲು ಕನ್ನಡ ಇರಲಿ ರೀ. ಶಿವರಾಜ್ ಕುಮಾರ್ ಹೇಳಬೇಕಾಗಿತ್ತು ಅಂತಕ್ಕಂಥ ದೊಡ್ಡ ದೊಡ್ಡವರು ಎಲ್ಲರೂ ಮಾತಾಡಿದ್ದಾರೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ? ಹೇಳಿದ್ರಲ್ಲಿ ತಪ್ಪೇನಿದೆ? ತಪ್ಪೇನಿದೆ? ನಿಮ್ಮ ಅಮ್ಮನಿಗೆ ಅನ್ಯಾಯ ಆಗಿದೆ, ನಿಮ್ಮ ಅಮ್ಮನಿಗೆ ಅನ್ಯಾಯ ಆದಾಗ ನೀನು ಧ್ವನಿ ಎತ್ತಬೇಕಾಗಿತ್ತು ಅಂತ ಹೇಳೋದ್ರಲ್ಲಿ ತಪ್ಪಿದೆಯಾ? ಅರ್ಥ ಮಾಡ್ಕೊಂಡು ಮಾತಾಡಿ ಎಲ್ಲರೂ. ಯಾಕೆ ಶಿವರಾಜ್ ಕುಮಾರ್ ಜನ ಕೇಳೋದ್ರಲ್ಲಿ ತಪ್ಪಿಲ್ಲ ಅಂದರೆ ಹಕ್ಕಿದೆ ರೀ. ಅವರು ತಮಿಳ್ನಾಡಲ್ಲಿ ಹುಟ್ಟು ಬೆಳೆದಿರ್ಬೋದು, ಆದರೆ ಅವ್ರಿಗೆಲ್ಲವನ್ನು ಕೊಟ್ಟಿದ್ದು ಕನ್ನಡ. ಕರುನಾಡ ಚಕ್ರವರ್ತಿ, ಮೇರು ನಟನ ಮಗ, ಹ್ಯಾಟ್ರಿಕ್ ಹೀರೋ. ಈ ನಾಡಿನಲ್ಲಿ ಅವ್ರಿಗೆ ನೋವಾದಾಗ ಕಣ್ಣೀರು ಹಾಕಿದ್ದೀವಿ.
ದೊಡ್ಡ ಮನೆ ಅಂತಕ್ಕಂಥ ಬಿರುದು ಅವ್ರಿಗೆ ಸುಮ್ಮನೆ ಬಂದಿಲ್ಲ, ಕನ್ನಡದಿಂದ ಬಂದಿರೋದು, ಕನ್ನಡಿಗರಿಂದ ಬಂದಿರೋದು, ಕರ್ನಾಟಕದಿಂದ ಬಂದಿರೋದು ದೊಡ್ಡ ಮನೆ. ಇವೆಲ್ಲವೂ ಇದ್ದಂಥವ್ರು ಒಂದೆರಡು ಮಾತಾಡ್ಬೋದಾಗಿತ್ತಲ್ಲ, ವಿರೋಧ ವ್ಯಕ್ತಪಡಿಸ್ಬೋದಾಗಿತ್ತಲ್ಲ ಅಂತ ಅಭಿಪ್ರಾಯನ ಮಂಡಿಸೋದಕ್ಕೂ ಅವಕಾಶ ಇಲ್ಲ ಅಂದರೆ ತಪ್ಪಾಗತ್ತಲ್ವ ಅದು? ನಿಜವಾದ ನಾಡದ್ರೋಹಿಗಳು ಬೇರೆಯವರ ನಾವಾಗ್ಬಿಡ್ತೀವಿ ಆಮೇಲೆ ಅಂಥ ಧ್ವನಿಗಳನ್ನ ಯಾರೂ ಎತ್ತಬೇಡಿ. ಇಲ್ಲಾಗಿರೋದು ಒಂದೇ, ಕನ್ನಡಕ್ಕೆ ದ್ರೋಹ ಬಗೆದಂಥ ಕಮಲಹಾಸನ್ ವಿರುದ್ಧ ನಮ್ಮ ಹೋರಾಟ ಎಲ್ಲರೂ ಸೇರಿ ಮಾಡೋಣ. ಅವನನ್ನು ನಾವು ಕ್ಷಮಾಪಣೆ ಕ್ಷಮಾಪಣೆ ಅನ್ನೋ ಭಿಕ್ಷೆನ ಇಲ್ಲಿಗೆ ನಿಲ್ಲಿಸೋಣ, ಅವನ ಸಿನಿಮಾವನ್ನು ತಡೆಗಟ್ಟೋಣ, ಇದರಲ್ಲೆಲ್ಲರೂ ಒಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ನನ್ನ ಅನಿಸಿಕೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೀನಿ.